ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ chickpet ನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು wholesale fancy designer saree collections ಬಂದು ನೋಡೋಣ friends. Single saree courier facility available ಇದೆ. ಬಲ್ಕ್ ಕ್ವಾಂಟಿಟಿ wholesale ಪರ್ಪಸ್ಗೆ ಪರ್ಚೇಸ್ ಮಾಡ್ಕೋಬೇಕನ್ನೋರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ತಾ ಇರೋರು ವಾಟ್ಸಪ್ ಗ್ರೂಪ್ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಗ್ರೂಪಲ್ಲಿ ಜಾಯಿನ್ ಆಗಿ ಬಿಸ್ನೆಸ್ನ ಮಾಡ್ಬೋದು. Hundred percent genuine shop, trust ಮಾಡಿ ಬಿಲೀವ್ ಮಾಡಿ ಪರ್ಚೇಸ್ ಮಾಡ್ಬೋದು. ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವೀಡಿಯೋನಲ್ಲಿ ತೋರಿಸಿದ್ದೀನಿ. ಇನ್ನು ಬೇರೆ ಬೇರೆ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸಿಗುತ್ತೆ. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್ ಜಿ.
ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ sir?
ಇವತ್ತೆಲ್ಲ Dola silk, premium Dola silk. ಮಾರ್ಕೆಟಲ್ಲಿ ಡೋಲಾ ಹಿಂದೆ ಮುನ್ನೂರೈವತ್ತು ರೂಪಾಯಿ ಸ್ಟಾರ್ಟಿಂಗ್ ಇರೋದು. ನಮ್ಮ ಹತ್ರ ಪ್ರೀಮಿಯಂ ಕ್ವಾಲಿಟಿ ಇದೆ, ಒಂದು ಫೋರ್ ಫಿಫ್ಟಿ ಮೇಲೆ ಇರೋದು ಐಟಮ್ ಪ್ರೀಮಿಯಂ ಕ್ವಾಲಿಟಿ.
ಓಕೆ
ಅದೇ ನೀವು ರಿಟೇಲಲ್ಲಿ ತಗೊಂಡ್ರೆ ಒಂದು ಏಯ್ಟ್ ಹಂಡ್ರೆಡ್ವರೆಗೂ ಇರ್ಬೋದು.
ಓಕೆ
ಈಗ ಜಾರ್ಜೆಟ್ ಇದೆ, ವಿಸ್ಕೋಸ್ ಇದೆ, ಬನಾರಸ್ ಸಿಲ್ಕ್ ಇದೆ, ಜಾರ್ಜೆಟ್ ಪ್ರಿಂಟ್ ಇದೆ, ಕಲಂಕಾರಿ ಡೋಲಾ ಇದೆ.
ಹ್ಞೂ ಹ್ಞೂ ಓಕೆ
ಈಗ ಎಲ್ಲ ಬೇರೆ ಒಂದೇ ಬಂದರೆ ಅಂದರೆ ನಾನು ಹೇಳ್ಬೋದು ಅಂದರೆ ಬಲ್ಲೆ ಬೇರೆ ಬೇರೆ ಪ್ರಿಂಟ್ ತಂದಿದ್ದೀವಿ. ಈಗ ಲಾಸ್ಟ್ ಟೈಮ್ ವಿಡಿಯೋ ತೋರಿಸಿ ಇದು ಪ್ರಿಂಟ್ ಯಾವುದು ಸಿಕ್ಕಲ್ಲ ನಿಮಗೆ.
ಹ್ಞೂ
ನೋಡಿ, ಒಂದು ಸ್ಟಾರ್ಟಿಂಗ್ ತೋರಿಸ್ತೀನಿ.
ಸ್ಟಾರ್ಟಿಂಗ್ ರೇಂಜ್ ಸರ್ ನಿಮ್ಮ ಹತ್ರ sarees?
ಈ starting price one ninety five rupees starting ಇರೋದು.
One ninety five rupees.
one ninety Five ಇದೆ, ಟೂ ಹಂಡ್ರೆಡ್ ಇದೆ, ಟೂ ಫಿಫ್ಟಿ ಇದೆ, ತ್ರೀ hundred, three fifty.
Okay ಹ್ಞೂ
ಅಂದರೆ ನಾನು ಈಗ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ರು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಫೋರ್ ಫಿಫ್ಟಿ ಮೇಲೇ.
ಓಕೆ
ನೋಡಿ, ಇದು ಡೋಲಾ ಅಂದರೆ ಕಲಂಕಾರಿ ಡೋಲಾ ಇರೋದು.
ಹ್ಞೂ
ಇದು ನೋಡಿ, ಕಲಂಕಾರಿ ಡೋಲಾ
the elephant design ಬಂದಿದೆ.
ಎಲಿಫೆಂಟ್ ಡಿಸೈನ್ಸ್ ಇದೆ ನೋಡಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ಫುಲ್.
ಹ್ಞೂ ಓಕೆ
ನೋಡಿ, ಇದು ಪಲ್ಲು ಬರುತ್ತೆ, ಡಬಲ್ ಸೈಡ್ ಬಾರ್ಡರ್. ಇದು ಬಾರ್ಡರ್ ಜಾಕೋಟ್ ಡೋಲಾ ಅಂತ ಹೇಳ್ಬೋದು, ಜಾಕೋಟ್ ಡೋಲಾ ಇದೆ ನೋಡಿ, ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ಸೊ ಕ್ವಾಲಿಟಿ ಪ್ರೀಮಿಯಮ್ ಇದೆ. ನೀವು ನಾರ್ಮಲ್ ಕ್ವಾಲಿಟಿ ನೋಡ್ತೀರಾ, ಬಟ್ ಇದು completely premium quality friends. Both side elephant ಬಂದಿದೆ ಆ್ಯಂಡ್ ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ಇದೆ. ರೇಂಜ್ ಮತ್ತು ತುಂಬ ಕಮ್ಮಿನೇ, four sixty five only, sixty five rupees.
Four hundred and sixty five rupees. Okay
ಇದರಲ್ಲಿ ಒಂದು ಸಿಕ್ಸ್ ಇಂಟು ಸೆವೆನ್ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ಕಲರ್ಸ್ ಎಲ್ಲ ಚೆನ್ನಾಗಿದೆ.
ಬಾಟ್ಲಿ ಗ್ರೀನ್ ವಿತ್ ಮೆರೂನ್ ಇದೆ, ಪಿಂಕ್ ವಿತ್ ಬಾಟ್ಲಿ ಗ್ರೀನ್ ಇದೆ
ಹ್ಞೂ ಸೊ ಮೇನ್ ಈ ಬಾರ್ಡರ್ ಹೈಲೈಟ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಫೋರ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ರುಪೀಸಾ?
ನೋಡಿ. Sixty five rupees ನೋಡಿ.
sixty five.
ರೇಂಜ್ ಇದರೆಲ್ಲ ಟ್ವೆಂಟಿ ಪ್ಯಾಟರ್ನ್ಸ್ ಇದೆ ಮೇಡಮ್.
ಎಷ್ಟು ಪ್ಯಾಟರ್ನ್ ಸಿಗುತ್ತೆ ಸರ್ ಇದರಲ್ಲಿ?
ಈಗ ನಾನು ಮೆನ್ಷನ್ ಮಾಡಿದ ಒಂದು ಡಿಸೈನ್ಸ್. ಆಮೇಲೆ ಇನ್ನು ಇದರಲ್ಲಿ ಯೂನಿಫಾರ್ಮ್ ಕೂಡ ಸಿಗುತ್ತೆ. ಇದು ನೋಡಿ, ಯೂನಿಫಾರ್ಮ್ ಕೂಡ ಸಿಗುತ್ತೆ.
ಓಕೆ, ಇದರಲ್ಲಿ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೂ ಅವೈಲಬಲ್ ಇದೆ.
ಇದರಲ್ಲಿ ಇದು ಅದೇ ಸೇಮ್ ಕ್ವಾಲಿಟಿ ಡಿಸೈನ್ಸ್ ಬೇರೆ, ಅದು ಸಿಂಗಲ್ ಕಲರ್ ಸಿಂಗಲ್ pattern ಬರುತ್ತೆ, ಕ್ವಾಂಟಿಟಿ ಸಿಕ್ಕದೆ ನೋಡಿ.
ಓಕೆ, ಇದು ಸಿಂಗಲ್ ಕಲರಲ್ಲೇ ಕ್ವಾಂಟಿಟಿ ಸಿಗುತ್ತಾ?
ಇದು ಒಂದು ಡಿಸೈನ್ಸ್ ಇದೆ.
ಹ್ಞೂ
ಅದೆಲ್ಲ ಯೂನಿಫಾರ್ಮ್ಗೆ ಬೇಕಂದರೆ ಹಂಡ್ರೆಡ್ ಪೀಸ್ ಬೇಕಂದರೆ ರೆಡಿ ಮಾಡಿಕೊಡ್ತೀವಿ ನೋಡಿ.
ಹ್ಞೂ
ಅದು ವಾರ್ಲಿ ಡಿಸೈನ್ಸ್ ಅಂತ,
ವಾವ್, ಡಿಫ್ರೆಂಟ್ ಇದೆ.
ಬ್ಲ್ಯಾಕ್ ಆ್ಯಂಡ್ ವೈಟ್
ಹ್ಞೂ
ಅಲ್ಲಿ ಟೂ ಡಿಸೈನ್ಸ್ ಇದೆ.
ಹ್ಞೂ
Purple and yellow, yellow and blue.
ಹ್ಞೂ
ನೋಡಿ, ಕಲಂಕಾರಿನಲ್ಲಿ ಡಿಫ್ರೆಂಟ್ ಇದೆ.
ತುಂಬ ಚೆನ್ನಾಗಿದೆ. ಹ್ಞೂ
ಇದು ಬ್ಲೌಸ್ ನೋಡಿ. ಇದು ಒಂದು ಓಪನ್ ಮಾಡ್ತೀನಿ. ಕಲಂಕಾರಿ ತುಂಬ ಚೆನ್ನಾಗಿದೆ ಐಟಮ್.
ಇಲ್ಲ ನೋಡಿ ಪಲ್ಲು.
Black and white combination ಅಲ್ಲ? ಸೇಮ್ ಕಾಸ್ಟಾ ಸರ್ ಇದನ್ನು?
ಸೇಮ್ ಸೇಮ್ ಕಾಸ್ಟ್ ಮೇಡಮ್. ತುಂಬ ಚೆನ್ನಾಗಿದೆ ಇದು, ಮಿಸ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಐಟಮು.
ಹ್ಞೂ ಸೊ ಕಂಪ್ಲೀಟ್ಲಿ ಕಲಂಕರಿ ಪ್ಯಾಟರ್ನು, ಅದು ಕೂಡ black and white design friends.
ನಿಮ್ಗೆ ಕಲಂಕಾರಿ ಪ್ರಿಂಟ್.
ತುಂಬ ಚೆನ್ನಾಗಿದೆ.
ಹ್ಞೂ ಇದು blouse
ಮೈನ್ ಈ ಸ್ಯಾರೀಸ್ಗೆಲ್ಲ ಕೂಡ ಬಾರ್ಡರ್ ಹೈಲೈಟು. ಸೊ ಪಾರ್ಟಿ ಫಂಕ್ಷನ್ಸ್ಗೂ ವೇರ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. And just four hundred and sixty five rupees. Single C sari ಬೇಕಾದರೂ ಕೊರಿಯರ್ ಮಾಡ್ತಾರೆ.
plus five percent G S T.
bulk ಆಗಿ Wholesale quantity ಒಂದು ಟ್ವೆಂಟಿ ತೌಸಂಡ್, ತರ್ಟಿ ತೌಸಂಡ್ಗೆ ಏನಾದರೂ ಪರ್ಚೇಸ್ ಮಾಡಿದ್ರೆ ಲೈಟ್ ಡಿಸ್ಕೌಂಟ್ ಇರುತ್ತೆ. ಸೊ ಇವಾಗ ಮೆನ್ಷನ್ ಮಾಡಿರೋ ಪ್ರೈಸಸಲ್ಲಿ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಮತ್ತು ನೀವು ಕೇಳೋ ಪ್ರೈಸ್ಗೆ ಅವ್ರು ಕೊಡಲ್ಲ, ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಬಾರ್ಗಿಂಗ್ ಸಿಸ್ಟಮ್ ಇಲ್ಲ. ಕಲೆಕ್ಷನ್ಸ್.
ನೆಕ್ಸ್ಟ್ ಇದು ಲೇಜರ್ ಡಿಜಿಟಲ್ ಸಿಲ್ಕ್,
ವಾವ್, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಎಕ್ದಮ್ soft,
Completely digital printed. So ಪ್ರಿಂಟೇ ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ರಿಯಲ್ ಪೇಂಟಿಂಗ್ ಮಾಡಿದ್ರೆ ಯಾವ ಥರ ಇರುತ್ತೋ ಅದೇ ಥರ ಇದೆ ಸ್ಯಾರಿ. ತುಂಬ ಸ್ಮಾ ಸ್ಮೂತ್ ಆಗಿದೆ, ಲೈಟ್ ವೆಯ್ಟು, ಕಾಂಬಿನೇಷನ್ಸ್ ಆಲ್ಸೋ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸೇಮ್ ಫ್ಲೋರಲ್ ಡಿಸೈನಲ್ಲೇ ಬ್ಲೌಸು ಬರುತ್ತೆ.
ತುಂಬ ಚೆನ್ನಾಗಿ ಫುಲ್ ಸಾಫ್ಟ್ ಇದೆ, ಪ್ಯೂರ್ ಲೇಜರ್ ಅಂತ. ಅದೇ ವಿಶಾಲ್ ಪ್ರಿಂಟ್ ಇದೆಲ್ಲ ತೌಸಂಡ್ ಹಂಡ್ರೆಡ್ ರುಪೀಸ್ ರೇಟ್ ಇರುತ್ತೆ.
ಹ್ಞೂ ಓಕೆ
ಈ rate four ninety nine only, only four ninety nine rupees.
four hundred and ninety nine rupees. So quality ಅಂತೂ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಅದರಲ್ಲಿ ಸಿಂಗಲ್ ಡಿಸೈನ್ ಸಿಂಗಲ್ ಕಲರ್ ಬರುತ್ತೆ ನೋಡಿ.
ಹ್ಞೂ ಎಲ್ಲ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತಾ?
ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಡಿ ಮ್ಯಾಚಿಂಗ್, ಕಪಲ್ ಮ್ಯಾಚಿಂಗ್ ಹಾಂ
ಹ್ಞೂ okay. Amazing collection friends, just four hundred and ninety nine rupees. ಎಲ್ಲ ಸ್ಯಾರೀಸು ಈ ಥರ ಓಪನ್ ವಿವಾಗ ನೋಡಿದ್ರೆ ನಿಮಗೆ ಇನ್ನೂ ಕ್ಲಿಯರಾಗಿ ಇನ್ ಡೀಟೇಲಾಗಿ ಗೊತ್ತಾಗುತ್ತೆ ಪ್ಯಾಟರ್ನ್ಸ್ ಯಾವ ಥರ ಇದೆ ಅಂತ. ಸೊ ಜಸ್ಟ್ ಸ್ಯಾಂಪಲ್ಗೆ ನಾವು ಒಂದು ಸ್ಯಾರಿ ತೋರಿಸಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ಇದೇ ಫಿನಿಶಿಂಗಲ್ಲಿ ಬರುತ್ತೆ ನಿಮಗೆ, ಕ್ವಾಲಿಟಿ ಡಿಸೈನ್ಸ್ ಎಲ್ಲ. ಆ್ಯಂಡ್ ಕಪಲ್ ಮ್ಯಾಚಿಂಗ್ ಬೇಸಲ್ಲಿ ಬರುತ್ತೆ. Almost ten to twelve colours available ಇದೆ ಇದರಲ್ಲಿ.
ನೋಡಿ ಇಷ್ಟು ಕಲರ್ ಇದೆ.
ಹ್ಞೂ ಕಲೆಕ್ಷನ್ಸು
ನೆಕ್ಸ್ಟ್ ಇರೋದು georgette, digital georgette, georgette premium quality ಇರುತ್ತೆ
digital ಜಾರ್ಜೆಟಲ್ಲಿ premium quality ಬರುತ್ತೆ. And main quality friends, rough and ಟಫ್ಗೂ ಚೆನ್ನಾಗಿರುತ್ತೆ ಆ್ಯಂಡ್ ರೆಗ್ಯುಲರ್ ವಾಶ್ ಮಾಡ್ಬೋದು. ಆ್ಯಂಡ್ ಇದು ಕಲರ್ ಕಾಂಬಿನೇಷನ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ನೋಡಿ. ಪಲ್ಲು ಬರುತ್ತೆ.
ಕಂಪ್ಲೀಟ್ಲಿ ಬೋಟಿಕ್ ಪ್ರಿಂಟ್ ಬರುತ್ತೆ, both side equal border. Price range eight fifty rupees.
Eight fifty madam. ತುಂಬ ಚೆನ್ನಾಗಿದೆ ನೋಡಿ ವೆರೈಟಿ.
Single sari ಕೂಡ ಕೊರಿಯರ್ ಮಾಡ್ತಾರೆ. ರೀಸೆಲ್ಲಿಂಗ್ ಯಾರಾದರೂ ಇದ್ದರೆ ಗ್ರೂಪಲ್ಲಿ ಜಾಯಿನ್ ಆಗಿ, ವಾಟ್ಸಪ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನಿಗೆ ಕೊಟ್ಟಿರ್ತೀನಿ. ನೀವೇನಾದರೂ wholesale ಕ್ವಾಂಟಿಟಿ ತೊಗೋಬೇಕಾದ್ರೆ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ available ಇದೆ.
ಇದು blouse plus five percent G S T ಇದೆ.
ಓಕೆ, ಏಯ್ಟ್ ಫಿಫ್ಟಿ ರುಪೀಸಾ ಇದು?
Yes madam, plus five percent G S T and courier charge ಇರುತ್ತೆ.
ಓಕೆ.
ಇದರಲ್ಲಿ ಏಟ್ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ಬೇರೆ ಡಿಸೈನ್ ಸಿಗುತ್ತಾ ಸರ್ ಇದರಲ್ಲಿ?
ಹಾಂ, ಇದರಲ್ಲಿ ಡಿಸೈನ್ಸ್ ಇದೆ ಮ್ಯಾಮ್.
ಹ್ಞೂ
ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ.
ಹ್ಞೂ
ತುಂಬ ತುಂಬ ಅಂದರೆ ತುಂಬ ಸೇಲ್ ಇರೋದು, ಲಿಮಿಟೆಡ್ ಸ್ಟಾಕ್ ಇದು. ಬೇಗ ಬೇಗ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ ಸಿಕ್ಕಲ್ಲ ನಿಮಗೆ ಈ ಕ್ವಾಲಿಟಿ.
ಓಕೆ. ಹ್ಞೂ
ನೋಡಿ ಇಷ್ಟೆಲ್ಲ ಎಂಟು ಕಲರ್ ಇದೆ, eight colour ಬರುತ್ತೆ.
so total eight colours available ಇದೆ. Next variety sir?
Next ಇರೋದು ಕ್ರೇಪ್ ತ್ರೀ ಡಿ.
ಹ್ಞೂ ಅದು ಕ್ರೇಪಲ್ಲೇ ಇದು ಬೇರೆ ಕ್ವಾಲಿಟಿ.
ಕ್ರೇಪ್ ಪ್ಲೇನ್ ಬೇರೆ ಮೇಲೆ ಇದೆ ಕ್ರೇಪ್, ಜಾರ್ಜೆಟ್ ಕ್ರೇಪ್ ಅಂತ ವಾಶ್ ಮಾಡ್ಬೋದು.
ಸೊ ಇದು ವಾಶು ಮಾಡ್ಬೋದು.
ಇದು full guarantee item.
Georgette crepe.
Crepe, georgette crepe ಅಂತ ತ್ರೀ ಡಿ.
ಹ್ಞೂ
ಇದರಲ್ಲೆಲ್ಲ ಟೆನ್ ಕಲರ್ಸ್ ಬರುತ್ತೆ.
ಇದು ಕಂಪ್ಲೀಟ್ ಸ್ಯಾರಿ ತೋರಿಸಿ ಸರ್. ಇದು ಪಲ್ಲುನಾ?
ಪಲ್ಲು ಇರೋದು ಮ್ಯಾಮ್, ತೋರಿಸ್ತೀನಿ ma'am.
ಓಕೆ.
Full
so same like ನಿಮಗೆ ಮೈಸೂರು ಸಿಲ್ಕ್ ಲುಕ್ಕಲ್ಲೇ ಬರುತ್ತೆ, ಬಟ್ ಫ್ಯಾಬ್ರಿಕ್ ಡಿಫ್ರೆಂಟ್ ಫ್ರೆಂಡ್ಸ್. ಇದು ನಾರ್ಮಲ್ ಮೈಸೂರು ಸಿಲ್ಕ್ ಬರುತ್ತಲ್ಲ ಇಮಿಟೇಷನು, ಆ ಥರ ಫ್ಯಾಬ್ರಿಕ್ ಬರಲ್ಲ. ತ್ರೀ ಡಿ ಕಾಂಬಿನೇಷನ್ಸಲ್ಲಿ ಬರುತ್ತೆ. ತ್ರೀ ಕಲರ್ ಮ್ಯಾಚಿಂಗಲ್ಲಿ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ. ಪ್ರೈಸ್ ರೇಂಜ್ ಯಾವ ಥರ ಬರುತ್ತೆ sir?
thousand hundred fifty rupees madam, one hundred fifty rupees.
Thousand one fifty rupees.
ಇದು ಬ್ಲೌಸ್, ಬ್ಲೌಸ್ ಕೂಡ ಫುಲ್ ಸೈಜ್ ಕೊಟ್ಟಿದೆ.
Blouse ಕೂಡ ನೋಡ್ಬೋದು, ನಿಮಗೆ ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ ಫುಲ್ ಸೈಜ್ ಬ್ಲೌಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ಕೂಡ ತುಂಬ ಯುನೀಕ್ ಆಗಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ತುಂಬ ಚೆನ್ನಾಗಿದೆ ಕಲರ್ಸ್ಗಳು.
ಹ್ಞೂ ಇದೆಲ್ಲ ಸಿಂಗಲ್ ಪ್ಯಾಟರ್ನೇ ಬರುತ್ತಲ್ಲ?
Single pattern ma'am, single pattern ಬರುತ್ತೆ.
ಹ್ಞೂ ನೋಡಿ, ಲ್ಯಾವೆಂಡರ್ ಈ ಕಲರು ಚೆನ್ನಾಗಿದೆ. ಸೊ ವಿಡಿಯೋ ನೋಡೋಗೆ ನಿಮಗೆ ಪರ್ಟಿಕ್ಯುಲರ್ ಸಾರಿ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇನ್ ಕಲರ್ ಕಾಂಬಿನೇಷನ್ ತುಂಬ ಯುನೀಕ್ ಆಗಿದೆ. ಟೆನ್ ಕಲರ್ಸ್ ಇದೆ ಇದರಲ್ಲಿ.
ಟೆನ್ ಕಲರ್ಸ್, ಟೆನ್ ಇಟ್ಟು ಇನ್ನೊಂದು ಕಲರ್ಸ್ ಇರುತ್ತೆ ಮ್ಯಾಮ್.
ಹ್ಞೂ ಸಿಂಗಲ್ ಪ್ಯಾಟರ್ನು ಟೆನ್ ಕಲರ್ಸ್ ಇದೆ. ಟೆನ್ನು ಕೂಡ ಅಮೇಝಿಂಗ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. Beautiful colours. Just thousand one fifty plus five percent G S T and courier charges extra ಬರುತ್ತೆ. ಆ್ಯಂಡ್ ಕಲರ್ಸ್ ನೋಡಿ ಒಂದ್ಸರಿ ತೋರಿಸ್ತೀನಿ. ಸೊ ಇವಾಗ ಓಪನ್ ಪಿಕ್ ತೋರಿಸ್ರಲ್ಲ, ಸೇಮ್ ನಿಮಗೆ ಅದೇ ಥರ ಬರುತ್ತೆ. ಆ್ಯಂಡ್ ಕಲರ್ ಕೂಡ ನೀವು ಇಲ್ಲೇ ನೋಡ್ಬೋದು, ಮೂರು ಕಲರ್ ಕಾಂಬಿನೇಷನ್ ತ್ರೀ ಡಿ ಕಾಂಬಿನೇಷನಲ್ಲಿ.
ನೆಕ್ಸ್ಟ್ ಬರೋದವರೆಗೂ ಜಾರ್ಜೆಟ್,
ಸರ್ ಬಾರ್ಡರು ಸ್ವಲ್ಪ ಪ್ರೀಮಿಯಂ ರೇಂಜಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, ತುಂಬ ಯುನೀಕ್ ಆಗಿದೆ.
ಸೀಕ್ವೆನ್ಸ್ ಜಾರ್ಜೆಟ್ ಅಂತ ಹೇಳ್ಬೋದು. ಸೀಕ್ವೆನ್ಸ್ ಜಾರ್ಜೆಟ್ ತುಂಬ ಚೆನ್ನಾಗಿದೆ ಐಟಮು.
ಹ್ಞೂ
ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಪಲ್ಲು ಇರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಐಟಮ್.
ಓಕೆ. ಹ್ಞೂ
ಇದು ಜಾಕೆಟ್ ಬಾರ್ಡರ್ ಕೂಡ ಐತೆ, ಪ್ಲೇನ್ ಬಾರ್ಡರ್ ಕೂಡ ಐತೆ, ಎರಡು ಇದೆ ಬಾರ್ಡರ್.
ಹ್ಞೂ
ಫುಲ್ ಸ್ಯಾರೀಸ್ ಈ ಥರ ಇರುತ್ತೆ ವಿತ್ ಕುಚ್ಚಿರೋದು ನೋಡಿ.
ಓಕೆ.
ಈ ಥರ ಬ್ಲೌಸ್ ಬರುತ್ತೆ
ಹ್ಞೂ
ನೋಡಿ. ಇದರಲ್ಲಿ ಫೈವ್ ಕಲರ್ಸ್ ಬರೋದು.
ರೇಂಜ್ ಸರ್ ಇದು?
ರೇಂಜ್ ಇದು six fifty madam, only six fifty rupees.
Six fifty budget friendly item.
ತುಂಬ ಚೆನ್ನಾಗಿದೆ.
And blouse ಕೂಡ ನಿಮಗೆ ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ ಡಿಸೈನರ್ ಬ್ಲೌಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ವಾವ್, ಇವತ್ತು ಆಲ್ಮೋಸ್ಟ್ ಎಲ್ಲ ಕೂಡ ತುಂಬ ಯುನೀಕ್ ಆಗಿದೆ ಕಲೆಕ್ಷನ್ಸ್, ಯಾವುದು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಸೊ ಸೇಲ್ಗೆ ಪರ್ಚೇಸ್ ಮಾಡೋರಂತೂ ಸೆಟ್ಟು ಸೆಟ್ಟು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ colour combination and completely wholesale ಪ್ರೈಸಸಲ್ಲಿ ಸಿಗ್ತಾ ಇದೆ.
Rani and blue.
ತುಂಬಾ ರೀಸನಬಲ್ ಇದೆ. ಆ್ಯಂಡ್ ನೀವು ಬೇಕಾದರೆ ಶಾಪ್ ವಿಸಿಟ್ ಮಾಡಿ ಕೂಡ ಕ್ವಾಲಿಟಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸರ್
Next ಇದು chinon georgette madam, chinon georgette ಬಟ್ಟೆ ಒಳಗಡೆ ಜರಿ ಇರೋದು, ಜಾಕಾರ್ಡ್ ಬಾರ್ಡರ್ ಇದೆ.
chinon ಜಾರ್ಜೆಟ್. ಹ್ಞೂ ಓಕೆ.
ಅದು ರನ್ನಿಂಗ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಪಲ್ಲು, ರನ್ನಿಂಗ್ ವೀವಿಂಗ್ ಬಂದಿದೆ.
ಸೊ ಇದು ಫ್ಯಾಬ್ರಿಕಲ್ಲೇ ಈ ಥರ ವಿವಿಂಗ್ ಬಂದಿದೆನಾ? ಓಕೆ.
ತುಂಬ ಚೆನ್ನಾಗಿದೆ.
ಹ್ಞೂ ರೇಂಜ್ ಸರ್ ಇದು?
ರೇಂಜ್ ಆಗುತ್ತೆ ಒಂದು ಸಿಕ್ಸ್ ಹಂಡ್ರೆಡ್ವರೆಗೂ, five ninety nine rupees.
Five ninety nine rupees. Self ಕಾಂಬಿನೇಷನಾ?
ತುಂಬ ಚೆನ್ನಾಗಿದೆ. Same Self same ಸೆಲ್ಫ್ ಬೇಕಾ ಕಾಂಟ್ರಾಸ್ಟ್ ಹಾಕೋಬೋದು, ಟೂ ಆಪ್ಷನ್ ಇದೆ ನೋಡಿ.
so blouse ಸೆಲ್ಫೇ ಬರುತ್ತೆ. ಹ್ಞೂ
ಇದರಲ್ಲಿ ಕಲರ್ಸ್ ಕೊಡ್ತೀನಿ.
ಓಕೆ.
ನೋಡಿ, ವೈನ್ ಕಲರ್ಸ್ ಇದೆ.
ಹ್ಞೂ ಫೈವ್ ನೈಂಟಿ ನೈನ್ ರುಪೀಸ್ಗೆ ತುಂಬಾ ವರ್ತಿ ಸ್ಯಾರೀಸು, ಡಿಫ್ರೆಂಟ್ ಆಗಿದೆ. ಸೊ ನಾರ್ಮಲಾಗಿ ರೆಗ್ಯುಲರ್ ಕಲೆಕ್ಷನ್ಸ್ ನೋಡಿರ್ತೀವಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಯುನೀಕ್ ಆಗಿದೆ.
ಬಾಟ್ಲಿ ಗ್ರೀನ್ ಇದೆ, ಗ್ರೀನ್ ಇದೆ, ಒಂದು ಪಲ್ಲು ಇದೆ.
ಹ್ಞೂ ಓಕೆ,
ಇಷ್ಟು ಕಲರ್ ಇದೆ ಇದರಲ್ಲಿ.
ವೈಟ್ ಕಲರ್ ಒಂದಿದೆ ನೋಡಿ,
ಇದು ಒಂದು ವೈಟ್,
ಪ್ಯೂರ್ ವೈಟ್ ಅಲ್ಲ, ಕಂಪ್ಲೀಟ್ ವೈಟ್.
ಪ್ಯೂರ್ ವೈಟ್ ನೋಡಿ, Milk white.
ಹ್ಞೂ ಓಕೆ.
ಈಗೆಲ್ಲ ಪಿಂಕ್ ಕಲರ್ ಬ್ಲೌಸ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಬೇಕು.
ಹಾಂ, ಮೇಯ್ನ್ ಈ ಸ್ಯಾರೀಸ್ಗೆಲ್ಲ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಲುಕ್ ಬರುತ್ತೆ ಸ್ಯಾರೀಸ್ಗೆ. Next collections.
Pure georgette. Next ಇರೋದು double mango pure georgette, double mango rich pallu ಇದೆ,
ಹ್ಞೂ ಹ್ಞೂ ಫಿನಿಶಿಂಗು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಬಾರ್ಡರ್ ಕೂಡ ಗ್ರ್ಯಾಂಡ್ ಇದೆ ಆ್ಯಂಡ್ ಬೋತ್ ಸೈಡು ಬಾರ್ಡರ್ ಬರುತ್ತೆ ಆ್ಯಂಡ್ ಡಬಲ್ ಮ್ಯಾಂಗೋ ಡಿಸೈನ್.
ಇದು ಬ್ಲೌಸ್ ಇದೆ ನೋಡಿ, ಈ ಟೈಪ್ ಬ್ಲೌಸ್ ಇದೆ, ಬ್ಲೌಸ್ ಬಾರ್ಡ್ರ್ ಇದೆ.
ಹ್ಞೂ ಬ್ಲೌಸಲ್ಲೂ ಕೂಡ ಬುಟ್ಟ ಬಂದಿದೆಲ್ಲ. ಕಾಸ್ಟ್ ಸರ್ ಇದು
ಕಾಸ್ಟ್ ಆಗುತ್ತೆ ಇಲೆವೆನ್ ಫಿಫ್ಟಿ ಇದು.
eleven fifty, budget friendly item.
S ತುಂಬ ಚೆನ್ನಾಗಿದೆ, ಮಸ್ತ್ ಇದೆ.
And ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಇದು ಸೆಟ್ ಕಂಪ್ಲೀಟ್ ಸೆಟ್ ತಗೊಂಡ್ರೆ ಸ್ವಲ್ಪ ಕಡಿಮೆ ಮಾಡ್ತೀರಾ?
ಕಲರ್ಸ್ ತುಂಬ ಇದೆ ನೋಡಿ. ಡಿಸ್ಕೌಂಟ್ ಇರುತ್ತೆ,
ಓಕೆ, ಅದು ಜಾಸ್ತಿ ಡಿಸ್ಕೌಂಟ್ ಕೊಡಲ್ಲ, ಆಲ್ರೆಡಿ wholesale ಪ್ರೈಸ್ ಮೆನ್ಷನ್ ಮಾಡಿರೋದು.
ಒಂದು ಲೈಟ್ ಡಿಸ್ಕೌಂಟ್ ಇರುತ್ತೆ
ಇನ್ನು ಸ್ವಲ್ಪ ಮೀಡಿಯಮ್ ಆಗಿ ಕಾ ರೆಡ್ಯೂಸ್ ಮಾಡ್ತಾರೆ ಫುಲ್ ಸೆಟ್ಟು ತೊಗೊಂಡ್ರೆ.
ನೋಡಿ. ಒಂದ್ಕಿಂತ ಒಂದು ಕಲರ್ ಇದೆ, ಒಂದು ಹನ್ನೆರಡು ಕಲರ್ ಇದೆ ನೋಡಿ.
ಹ್ಞೂ
ಎಲ್ಲ ಲೈಟ್ ಡಾರ್ಕ್ ಎಲ್ಲ ಇದೆ ನೋಡಿ. ಪರ್ಪಲ್ ಅಂದರೆ ನಮ್ಮ ಹತ್ರ ನೂರು ನೂರು ಪೀಸ್ ಸೇಲ್ ಆಗುತ್ತೆ, ಆ ಥರ ಎಲ್ಲ ಮೂವಿಂಗ್ ಇರೋದು ಐಟಮ್ ಇದು ನೋಡಿ.
ಹ್ಞೂ ಓಕೆ, ಕಲರ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ನೋಡಿ ಬ್ಲ್ಯಾಕ್
ಹ್ಞೂ
ನೋಡಿ, ಇದು ಬ್ಲೂ,
ಹ್ಞೂ ಜಾಸ್ತಿ ಕಲರ್ಸ್ ಕೂಡ ಇದೆ ಅಲ್ಲ ಇದರಲ್ಲಿ.
ಬಾಟ್ಲಿ ಗ್ರೀನ್, ಹನ್ನೆರಡು ಕಲರ್ ಇದೆ ನೋಡಿ.
ಹ್ಞೂ ಬುಟ್ಟ ನೋಡಿ, ಬುಟ್ಟ ತುಂಬ ಚೆನ್ನಾಗಿದೆ ಆ್ಯಂಡ್ ಮತ್ತು ಬಾರ್ಡರ್ ಕೂಡ ತುಂಬ ಹೈಲೈಟ್ ಆಗಿದೆ.
ಒಂದು ರೆಡ್ ಇದೆ, ಇಷ್ಟು ಕಲರ್ ಇದೆ.
Okay, thousand one fifty varieties.
One fifty rupees. Next ಅದೇ ಜಾರ್ಜೆಟ್ ಇರೋದು.
ಹ್ಞೂ ಓಕೆ,
ಜಾರ್ಜೆಟಲ್ಲಿ ಡಿಸೈನ್ಸ್ ಚೇಂಜ್ ಇದೆ. ರೋಜಾ ಹೂವು,
ರೋಸ್ ಫ್ಲವರ್ಸ್ ಬರುತ್ತಲ್ಲ, ಇದು ಇನ್ನೂ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ರೋಸ್ ಫ್ಲವರ್ಸ್, ಇದು ಕೂಡ ರಿಚ್ ಪಲ್ಲು ಇದೆ. ಇದು ಸ್ವಲ್ಪ ಬಾರ್ಡರ್ ಚೇಂಜ್ ಇದೆ, ಪಲ್ಲು ಚೇಂಜ್ ಇದೆ, ಸೇಮ್ ಪ್ರೈಸ್ ಇದೆ
ಹ್ಞೂ ನೋಡಿ, ಬುಟ್ಟ ಈ ಥರ ಬರುತ್ತೆ ಆ್ಯಂಡ್ ಬಾರ್ಡರ್ ಕೂಡ ತುಂಬ ಯೂನಿಕ್ ಇದೆ.
ನೋಡಿ. ಅದರಲ್ಲಿ ಕಲರ್ಸ್ ಇದೆ, ಒಂದು ಸಿಕ್ಸ್ ಕಲರ್ ಇದೆ ಈ ಡಿಸೈನ್ಸಲ್ಲಿ ನೋಡಿ.
ಹ್ಞೂ
ಪರ್ಪಲ್ ಇದೆ, ರಾಮ ಕಲರ್ ಇದೆ,
ಹ್ಞೂ
ಪಿಂಕ್, ಡಾರ್ಕ್ ಪಿಂಕ್ ಇದೆ,
ಓಕೆ,
ಒಂದು ಬ್ಲೂ ಕಲರ್ ಐತೆ.
ಸೊ ಇದಕ್ಕೆ ಮುಂಚೆ ನೋಡಿಸಿದ್ದು ಕಾಸ್ಟೇನಾ ಇದೂ?
Same cost, same cost, thousand one fifty rupees.
Thousand one fifty. Okay.
Blue ಐತೆ, ಒಂದು ಲೈಟ್ ಪಿಂಕ್ ಇದೆ,
ಹ್ಞೂ ಹ್ಞೂ
ಒಂದು ರೆಡ್ ಕಲರ್ ಇದೆ,
ಓಕೆ.
ಒಂದು ಬಾಟ್ಲಿ ಗ್ರೀನ್ ಇದೆ ನೋಡಿ, ಬಾಟ್ಲಿ ಗ್ರೀನ್ ಪ್ಲಸ್ ರೆಡ್, ಇಷ್ಟು ಕಲರ್ ಇದೆ.
ಹ್ಞೂ ಸೊ ನೋಡಿ ಈ ಥರ ಕಲರ್ಸ್.
ಐಟಮ್ ತುಂಬ ಚೆನ್ನಾಗಿದೆ, ಸಿಂಪಲ್ ಸೋಬರ್ ಲೈಟ್ ವೇಟ್ ಇದೆ, ತುಂಬ ಚೆನ್ನಾಗಿದೆ.
ಶಾಂಪೂ ವಾಶ ಇದು.
Shampoo wash Next ಇರೋದು premium viscose silk madam.
Collections Viscose silk ಹ್ಞೂ ಮೋಸ್ಟ್ ಡಿಮ್ಯಾಂಡೆಡ್ ಕಲೆಕ್ಷನು.
Viscose silk ನೋಡಿ, ತುಂಬ ಚೆನ್ನಾಗಿದೆ, ಹೈ ಕ್ಲಾಸ್ ಇದೆ ಐಟಮ್ ಮಾತ್ರ.
ಬಾರ್ಡರ್ ಕೂಡ ನೋಡಿ ನಿಮಗೆ ತ್ರೀ ಟೂ ಡಿ ಕಾನ್ಸೆಪ್ಟಲ್ಲಿ ಕೊಡ್ತಾರೆ. ಫ್ಯಾನ್ಸಿ ಟೈಪ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಪಲ್ಲು ಸೇಮ್ ನಿಮಗೆ ಚೆಕ್ಕಡ್ ಪ್ಯಾಟರ್ನಲ್ಲಿ ಪಲ್ಲು.
ನೋಡಿ, ಪಲ್ಲು ಇದೆ, ಇದು ಬ್ಲೌಸ್ ಇದೆ ನೋಡಿ ಸೇಮ್.
ಆ್ಯಂಡ್ ಇದಕ್ಕೆ ಬ್ಲೌಸ್ ಲೈನ್ ಬ್ಲೌಸ್ ಬರುತ್ತೆ. ತುಂಬ ಸಾಫ್ಟ್ ಇದೆ ಮತ್ತು ಲೈಟ್ ವೆಯ್ಟ್ ಇದೆ.
ಇದರಲ್ಲಿ ತ್ರೀ ಡಿಸೈನ್ಸ್ ಇದೆ.
ವಾಶ್ ವಾಷಬಲ್ಲ ಸರ್ ಇದು?
Simple wash
Simple wash.
ತುಂಬ. ಇದರಲ್ಲಿ ತ್ರೀ ಡಿಸೈನ್ಸ್ ಇದೆ ನೋಡಿ.
ಹ್ಞೂ ರೇಂಜು
ರೇಂಜ್ ಆಗುತ್ತೆ one thousand eight hundred rupees.
thousand eight hundred rupees.
ಈ ಥರ ಎಲ್ಲ ಕಲರ್ ಕಾಂಬಿನೇಷನ್ ಇದೆ ತುಂಬ.
ಸಿಂಗಲ್ ಪ್ಯಾಟರ್ನ ಇದು?
ಇದರಲ್ಲಿ ತ್ರೀ ಪ್ಯಾಟರ್ನ್ ಇದೆ ಮ್ಯಾಮ್.
ಹ್ಞೂ
ತ್ರೀ ಪ್ಯಾಟರ್ನ್ಸ್ ಇರೋದು. ಸೇಮ್ ಪ್ರೈಸಲ್ಲಿ ತ್ರೀ ಪ್ಯಾಟರ್ನ್ ಇದೆ.
ಓಕೆ.
ರೆಡ್ ಆ್ಯಂಡ್ ಬ್ಲ್ಯಾಕ್,
ಹ್ಞೂ ಎಲ್ಲ double colour combination, fancy border ಬರುತ್ತೆ.
ಇದು green double combination
ಚೆನ್ನಾಗಿದೆ ಕಲರ್ಸ್ ಎಲ್ಲ.
ನೋಡಿ, ಬ್ಲ್ಯಾಕ್ ಆ್ಯಂಡ್ ರೆಡ್.
ಹ್ಞೂ
ಇದೆಲ್ಲ ಈ ಕಲರ್ ತುಂಬ ಕೇಳ್ತಾರೆ ನೋಡಿ. ಪರ್ಪಲ್ ಆ್ಯಂಡ್ ಇದೆ ಯೆಲ್ಲೋ ಕಲರು, ಆಮೇಲೆ blue and pink,
ಹ್ಞೂ ಪರ್ಪಲ್ಗೆ ಯೆಲ್ಲೋ ಕಲರ್. ಹ್ಞೂ ಥರ different blue and complete purple with green, dark purple.
pink and purple ಇದೆ ನೋಡಿ.
ಹ್ಞೂ
ಇಷ್ಟು ಕಲರ್ ಇದೆ. ಇದರಲ್ಲಿ ತ್ರೀ ಪ್ಯಾಟರ್ನ್ಸ್ ಇದೆ.
ತೌಸಂಡ್ ಏಯ್ಟ್ ಹಂಡ್ರೆಡಾ ಕಲೆಕ್ಷನ್ಸಾ?
ಎಸ್, ನೆಕ್ಸ್ಟ್ ಅದೇ ವಿಸ್ಕೋಸ್ ಸಿಲ್ಕ್ ಲಾಸ್ಟ್ ನೋಡಿದೆಲ್ಲ ಐಟಮ್.
ಹ್ಞೂ ಇದು ಬಾರ್ಡರ್ ಬೇರೆ.
ಅದರಲ್ಲೇ ಡಿಸೈನ್ ಚೇಂಜ್ ಇದೆ. ಮೂರು ಡಿಸೈನ್ಸ್ ಇದೆ ಅಂತ. ಅಂದರೆ ಬೆಂಟೆಕ್ಸ್ ಬಾರ್ಡರ್ ಇದೆ, ಟಚ್ ಬಾರ್ಡರ್ ಇದೆ, ಆಮೇಲೆ ಪಟ್ಟು ಬಾರ್ಡರ್ ಇದೆ.
ಹ್ಞೂ ಓಕೆ.
ಈ ಥರ ನೋಡಿ, ಸೀಕ್ವೆನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಇದು ಕಂಪ್ಲೀಟ್ ಸ್ಯಾರಿನಲ್ಲಿ ಸೀಕ್ವೆನ್ಸ್ ಕೊಟ್ಟಿದ್ದಾರಾ? ಇದು ಸೇಮ್ ಕಾಸ್ಟಾ?
Same cost ma'am, thousand eight hundred.
Thousand eight hundred.
ಇದು ಬ್ಲೌಸ್ ಬರುತ್ತೆ ನೋಡಿ.
ಹ್ಞೂ ಇದು ಬ್ಲೌಸ್ ಬರುತ್ತೆ. ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಮತ್ತು ರಿಚ್ ಲುಕ್ ಇದೆ, ಎಲಿಗೆಂಟ್ ಆಗಿರುತ್ತೆ.
ಐಟಮ್ ಮಾತ್ರ ಸಾಫ್ಟ್ ಇದೆ, ಎಕ್ದಮ್ ಮಸ್ತ್
ಸೊ ಎಲ್ಲಾದರೂ ಪಾರ್ಟಿ ಫಂಕ್ಷನ್ಸ್ಗೆ ವೇರ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ನೋಡಿ ಬ್ಲ್ಯಾಕ್ ಆ್ಯಂಡ್ ರೆಡ್ ಇದೆ and yellow with blue colour combinations ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ. ಇದು green and red, blue and yellow ಇದೆ ನೋಡಿ. Green and purple,
ಇದು parrot green with purple, ಇದು pink with purple.
pink and purple,
Wow, ಇದು ನೋಡಿ white with pink.
yellow and pink.
ಹ್ಞೂ
ಇದು ನೋಡಿ ರೆಡ್ ಆ್ಯಂಡ್ ಬ್ಲ್ಯಾಕ್,
ಹ್ಞೂ
ಇದು yellow and green border,
ಎಲ್ಲ ಕಲರ್ಸು ಚೆನ್ನಾಗಿದೆ.
pink and blue colour ನೋಡಿ, ತುಂಬ ಚೆನ್ನಾಗಿದೆ, ಹೈ ಕ್ಲಾಸ್ ಕಲರ್.
ಹ್ಞೂ
ಇದರಲ್ಲಿ ಇನ್ನೂ ಒಂದು ಪ್ಯಾಟರ್ನ್ ತೋರಿಸ್ತೀನಿ ನೋಡಿ, ಸೇಮ್ ಇದೆ ಪ್ಯಾಟರ್ನ್ ಚೇಂಜ್ ತೋರಿಸ್ತೀನಿ.
ಸೇಮ್ ರೇಂಜಲ್ಲೇ ಪ್ಯಾಟರ್ನ್ ಮಾತ್ರ ಬೇರೆ ಬರುತ್ತೆ.
ಇದು ಪಟ್ಟು ಬಾರ್ಡರ್ ಬರುತ್ತೆ ನೋಡಿ, ಈ ಥರ ತುಂಬ ಟೂ ಸೈಡ್ ಬಾರ್ಡರ್, ಡಿಸೈನ್ ಚೇಂಜ್ ಇದೆ.
ಹ್ಞೂ ಓಕೆ. ಓನ್ಲಿ ಬಾರ್ಡರು ಒಳಗಡೆ ಮಾತ್ರ ಡಿಸೈನ್ ಚೇಂಜ್ ಆಗಿದೆ ಅಲ್ಲ? ಹ್ಞೂ ಮೇನ್ ಏನಂದರೆ ತುಂಬ ಸಾಫ್ಟ್ ಇದೆ, ಒಂಥರ ಕಾಟನ್ ಫೀಲ್ ಬರುತ್ತೆ.
ಮೆಟೀರಿಯಲ್ ಸಾಫ್ಟ್ ಇದೆ ನೋಡಿ. ಈ ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಟೂ ಸೈಡ್ ಬಾರ್ಡರ್ ಇರೋದು
okay.
ನೋಡಿ, red and black.
Red and black.
Mostly same colour ಬರೋದು, ಅಂದರೆ ಡಿಸೈನ್ ಚೇಂಜ್ ಇದೆ ಅಷ್ಟೇ.
ಹ್ಞೂ
ಕಾಂಬಿನೇಷನ್ ಎಲ್ಲ ಸೇಮೇ ಬರೋದು, ಡಿಸೈನ್ ಬಾರ್ಡರ್ ಚೇಂಜ್ ಇದೆ.
ಹ್ಞೂ
ಒಂದ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಇದೆ. ಪಿಂಕ್ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ
Blue and pink,
Blue and pink ಮತ್ತು yellow with blue.
yellow and blue ನೋಡಿ, ಬ್ಲ್ಯಾಕ್ ಆ್ಯಂಡ್ ರೆಡ್. ಇದು ಕೂಡ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ.
ಹ್ಞೂ
ನಾನು ಓಪನ್ ಮಾಡಿ ತೋರಿಸ್ತೀನಿ.
ಇದು completely black and red combination. So three designs ತೋರಿಸಿದ್ದಾರೆ. ಸೊ ಬಲ್ಕ್ ಕ್ವಾಂಟಿಟಿ ಯಾರಿಗಾದ್ರೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ಬಾರ್ಡರ್ ಹೈಲೈಟ್ ಆಗಿ ಕೊಟ್ಟಿದ್ದಾರೆ ಇದಕ್ಕೆ. ಬ್ಲೌಸು ರೆಡ್ ಕಲರ್ ಬರುತ್ತೆ.
ಇದು ಬ್ಲೌಸ್.
ಓಕೆ, ಕಲೆಕ್ಷನ್ಸು viscose silk.
ನೆಕ್ಸ್ಟ್ ಇದು viscose silk madam, chinon georgette ಅಂತ ಹೇಳ್ಬೋದು. ಸಾಟಿನ್ ಬಾರ್ಡರ್ ಇದೆ, ತುಂಬ ಲೈಟ್ ವೇಟ್ ಇದೆ ಐಟಮ್, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದೆಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಫುಲ್ ಸ್ಯಾರೀಸ್ ಇದೆ, ಸೈಜ್ ಎಲ್ಲ ಫುಲ್ ಸ್ಯಾರೀಸ್ ಬರುತ್ತೆ. ಸಿಕ್ಸ್ ತರ್ಟಿ ಮೀಟರ್ ಪಕ್ಕ ಇರುತ್ತೆ.
ಹ್ಞೂ ಓಕೆ,
ಇದು ನೋಡಿ ಅಂದರೆ ಅಕೋಬಾ ಬ್ಲೌಸ್ ಬರುತ್ತೆ, ವೈಟ್ ಬ್ಲೌಸ್, ಈ
ಹಾಕೋ. ಹ್ಞೂ
ಥರ ಬ್ಲೌಸ್ ಇರುತ್ತೆ ನಿಮಗೆ.
ಓಕೆ,
ಬ್ಲೌಸ್ ಕೂಡ ಫುಲ್ ಸೈಜ್ ಇದೆ. ಇದರಲ್ಲಿ ಒಂದು ಫೈವ್ ಕಲರ್ಸ್ ಬರುತ್ತೆ.
ಫೈವ್ ಕಲರ್ಸ್.
ಇದು ನೋಡಿ, ಬ್ಲೂ ಆ್ಯಂಡ್ ಇದು ರೆಡ್, ಇದು ವೈಟ್ ಬರುತ್ತೆ ಈ ಥರ.
ಹ್ಞೂ
ಇದನ್ನು ವೈನ್ ಕಲರ್, ಇದರಲ್ಲಿ ಮೋಸ್ಟ್ಲಿ ಡಾರ್ಕ್ ಕಲರ್ ಇರೋದು,
ಹ್ಞೂ ಬ್ಲೌಸ್ ಮಾತ್ರ ವೈಟ್ ಕಾಮನ್ ಬರುತ್ತೆ, ಸ್ಯಾರಿ ಎಲ್ಲ ಡಾರ್ಕ್ ಕಲರ್ ಬರುತ್ತೆ.
ವೈಟ್ ಕಾಂಬಿನೇಷನ್
ರೇಂಜ್ ಸರ್ ಇದು
ನೋಡಿ. ಅದಾಗುತ್ತೆ six ninety five.
six ninety five.
ನೋಡಿ,
Fancy sarees, designer blouse, budget friendly item.
ಇದು maroon colour, four to five ಕಲರ್ಸೇ ಬರೋದು.
Only four four to five ಕಲರ್ಸಾ? ಓಕೆ, ಟೋಟಲ್ ಸಿಕ್ಸ್ ಕಲರ್ಸ್ ಇದೆ. ಬೇರೆ ಪ್ಯಾಟರ್ನ್ಸು ಡಿಸೈನ್ಸ್ ಬೇಕಾದರೂ ಸಿಗುತ್ತೆ. ಕಲೆಕ್ಷನ್ಸು.
ನೆಕ್ಸ್ಟ್ ಇದು ಲೈಟ್ ಜಾರ್ಜೆಟ್ ಸಿಕ್ಸ್ಟಿ ಗ್ರಾಮ್ ಬಟ್ಟೆ ಅಂತ ಹೇಳ್ಬೋದು. ವಿತ್ ಪ್ರಿಂಟ್ ಇರೋದು, ವಿತ್ ಜರಿ ಪ್ರಿಂಟ್ ಇದೆ, ವಿತ್ ಕುಚ್ಚಿದೆ ನೋಡಿ.
ಹ್ಞೂ ಓಕೆ.
ಐಟಮ್ ಸಿಕ್ಸ್ ತರ್ಟಿ ಪಕ್ಕ ಇದೆ, ಪ್ರೀಮಿಯಂ ಕ್ವಾಲಿಟಿ ಇರೋದು.
ಹ್ಞೂ
ರೇಟ್ ಮಾತ್ರ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ wholesale price, five five fifty rupees.
okay, five fifty ರುಪೀಸಾ?
ಇದು ಬ್ಲೌಸ್ ಬರುತ್ತೆ ನೋಡಿ.
ಓಕೆ, ಎಲ್ಲ ಲೈಟ್ ಕಲರ್ಸೇ ಬರುತ್ತಾ?
ಇದು five to six light colour, pastel colour ಅಲ್ಲ, ಪೇಸ್ಟಲ್ ಕಲರೇ ಇರೋದು ನೋಡಿ.
ಹ್ಞೂ
ನೋಡಿ,
ಕಲರ್ಸ್ ಚೆನ್ನಾಗಿದೆ. ಬೇರೆ ಡಿಸೈನ್ ಸಿಗುತ್ತಾ ಇದರಲ್ಲಿ?
ಇದೇ single designs,
Single design, colours ಎಲ್ಲ ಕೂಡ ಡಿಫ್ರೆಂಟ್ ಇದೆ.
ಕ್ವಾಂಟಿಟಿ ಎಷ್ಟು ಬೇಕಾ ಸಿಗುತ್ತೆ.
ಹ್ಞೂ
ಐಟಮ್ ತುಂಬ ಚೆನ್ನಾಗಿದೆ, ಲೈಟ್ ಕಲರ್ ಇಲ್ಲ ಪೇಸ್ಟಲ್ ಕಲರೇ ಬರೋದು.
ಓಕೆ, ಏನು ಕಲೆಕ್ಷನ್ ತೋರಿಸ್ತಾ ಇದ್ದೀರಾ sir?
ನೆಕ್ಸ್ಟ್ ಇರೋದು pure Dharmavaram silk madam, pure Dharmavaram silk ನೋಡಿ.
ಹ್ಞೂ ಸೊ ಪರ್ಸ್ನಲಿ ನಾನಂತೂ ಒಂದು ಸಿಂಗಲ್ ಈ ಪ್ಯಾಟರ್ನಲ್ಲಿ ಒಂದು ಸ್ಯಾರಿ ತೊಗೊಂಡು ಹೋಗಿದ್ದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸೇಮ್ ನಿಮಗೆ ಪ್ಯೂರ್ ಸಿಲ್ಕ್ ಟಿಶ್ಯೂ ಪ್ಯೂರಲ್ಲಿ ಯಾವ ಥರ ಇರುತ್ತೋ ಸೇಮ್ ಆ್ಯಸ್ it is ಅದೇ ಥರ ಇದೆ. ಸೊ ಮುಂದೆ ಸ್ಟಾಕ್ ಖಾಲಿ ಆಗೋಗಿತ್ತು, ಮತ್ತು ರೀಸ್ಟಾಕ್ಸ್ ಮಾಡಿಸಿದ್ದಾರೆ. ಆ್ಯಂಡ್ ಕಂಪ್ಲೀಟ್ಲಿ ನಿಮಗೆ ಪ್ರೀಮಿಯಂ ರೇಂಜ್ ಬರುತ್ತೆ ಫ್ರೆಂಡ್ಸ್.
ಬ್ಲೌಸ್ ಕೂಡ
ವರ್ಕ್ ಎಲ್ಲ ನೀವು ಹಾಕ್ಸಿ ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಬರುತ್ತೆ. ಆ್ಯಂಡ್ ಇದು ರಿಯಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ, colours shades different different shades ಇದೆ.
yes
ಎಕ್ಸಾಕ್ಟ್ ಪ್ರೈಸ್ ಸರ್ ಇದು?
two thousand nine ninety rupees, nine ninety rupees.
Two thousand nine ninety rupees. Okay, Blouse silk ಬ್ಲೌಸೇ ಬರುತ್ತಲ್ಲ?
ಇದರಲ್ಲಿ Designs single designs. ಇದು ನೋಡಿ, ಪ್ಲೈನ್ ಬ್ಲೌಸ್. ಮೇನ್ ಇದಕ್ಕೆ ಏನಿದೆ, ಪ್ಲೈನ್ ಬ್ಲೌಸ್ ಕೊಟ್ಟರೆ ನೀವು ವರ್ಕ್ ಬೇಕಾ ಮಾಡಿಸ್ಬೋದು.
ಓಕೆ
ಕೆಲವರು ಸೀರೆಗೆಲ್ಲ ಜಕಾರ್ಡ್ ಬ್ಲೌಸ್ ಬರೋಂದಾಗ ಲುಕ್ ಆಗಲ್ಲ ಇಷ್ಟ.
ಹ್ಞೂ
ನೋಡಿ, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಎಲ್ಲ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇದೆ ನೋಡಿ. ಈ ಥರ ನೋಡಿ, ಎಲ್ಲ ಲೈಟ್ ಕಲರ್, ಡಾರ್ಕ್ ಕಲರ್ ಎಲ್ಲ ಇದೆ.
ಓಕೆ, ಡಿಫ್ರೆಂಟ್ ಕಲರ್ಸ್ ಇದೆ ಫ್ರೆಂಡ್ಸ್. ಯಾವ ಥರ ಕಲರ್ಸ್ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ರೇಂಜಲ್ಲಿ ಇದೆ. ಸೊ ತುಂಬ ಯುನೀಕ್ ಇದೆ. ಸೊ ಮಿಸ್ ಮಾಡಬೇಡಿ. ಆ್ಯಂಡ್ ಇದರಲ್ಲಿ ಕಂಪ್ಲೀಟ್ ಬಾರ್ಡರ್ ಎಲ್ಲ ನಿಮಗೆ ಡ ಬಿಗ್ ಬಾರ್ಡರೇ ಬರುತ್ತೆ. And different and rare colour combinations. ಇದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್.
ಈ ಐಟಮ್ ನೀವು ನೋಡಿ ನೋಡ್ತಾ ಇರಬೇಕು, ಇಷ್ಟೊಂದು ಡಿಸೈನ್ಸ್ ಇದೆ.
ಹ್ಞೂ
ಕಲರ್ ಕಾಂಬಿನೇಷನ್ ನೋಡಿ.
ಸೊ ಇದರಲ್ಲಿ ಸ್ಮಾಲ್ ಬಾರ್ಡರ್ ಕಾನ್ಸೆಪ್ಟು ಇದೆ ಅಲ್ಲ?
Yes ma'am.
ಇದೆಲ್ಲ ನೋಡಿ, ಲೈಟ್ ಕಲರ್ಗೆ different ಹ್ಞೂ
ನೋಡಿ, pure parrot green and pink.
Colour. ಇದು ತುಂಬ ಲೈಟ್ ಕಲರ್ ಬರುತ್ತೆ ಇದು. ಕೊಡಿ, ಈ ಕಡೆ ಕೊಡಿ ಅದೆಲ್ಲ.
ನೋಡಿ, ಚೆನ್ನಾಗಿ
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಸರಿ ಕೂಡ ನಿಮಗೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಸೊ ಯಾರು ಫಸ್ಟ್ ಬುಕ್ ಮಾಡ್ಕೊಂತೀರೋ ಅವ್ರಿಗೆ ನಿಮಗೆ ಈ ಥರ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ. ವಾವ್, ಡಿಫರೆಂಟ್ ಡಿಫ್ರೆಂಟ್ ಇದೆ, ಕಂಪ್ಲೀಟ್ ಡಿಫ್ರೆಂಟ್ ಇದೆ. ಸ್ಮಾಲ್ ಡಿಸೈನ್ ಬೇಕಾದರೆ ಸ್ಮಾಲ್ ಪ್ಯಾಟರ್ನಲ್ಲೂ ಇದೆ. ಬಿಗ್ ಸ್ವಲ್ಪ ಬಿಗ್ ಬುಟ್ಟ ಸ್ಟೈಲಲ್ಲಿ ಬೇಕಾದರೆ ಬಿಗ್ ಬುಟ್ಟ ಸ್ಟೈಲಲ್ಲೂ ಇದೆ. Wow, amazing. ಇದೊಂಥರ ಲ್ಯಾವೆಂಡರಿಶ್ ಕಲರ್ ನೋಡಿ.
ಫುಲ್ ಬಿಗ್ ಬಾರ್ಡರ್.
ಹ್ಞೂ ಸೊ ಡಾರ್ಕ್ ಕಲರ್ಸು ಇದೆ. ಇವಾಗ ತುಂಬ ಪೇಸ್ಟಲ್ ಶೇಡ್ಸ್ ಬಂದು ತುಂಬ ಡೀಸೆಂಟಾಗಿ ಕಲರ್ ಕಾಂಬಿನೇಷನ್ ಟೈಪಲ್ಲಿ ಸೇಲ್ ಆಗ್ತಾ ಇದೆ.
ನೋಡಿ, ಇದು ತುಂಬ ಚೆನ್ನಾಗಿದೆ
ಸೊ ಅಂಥ ಪ್ಯಾಟ್ರನಲ್ಲಿ ನಿಮಗೆ ಬೇಕಾದರೆ ಆ ಥರ ಪ್ಯಾಟರ್ನ್ಸ್ ಕೂಡ ಇದೆ. ವಾವ್, ಯಾವ ಕಲರು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಇದೆ ಪ್ಯಾಟರ್ನ್ಸು.
ನೋಡಿ ಪ್ಯಾಟರ್ನ್ಸ್.
ಹ್ಞೂ ಇದು ಚೆನ್ನಾಗಿದೆ.
ನಿಮಗೆ ಇದ್ರಲ್ಲಿ ಥೌಸಂಡ್ ಕಲರ್ಸ್ ಡಿಸೈನ್ ಸಿಗುತ್ತೆ.
ಹ್ಞೂ
ಇದು ಸ್ಯಾಂಪಲ್ ಮಾತ್ರ ಒಂದು ಟ್ವೆಂಟಿ ಪೀಸ್ ತೋರಿಸಿರೋದು.
ಓಕೆ, ಇನ್ನು ಇದರಲ್ಲಿ ಬೇರೆ ಡಿಸೈನ್ಸು ಪ್ಯಾಟರ್ನ್ ಸಿಗುತ್ತೆ.
ಡಿಸೈನ್ಸ್ ತುಂಬ ಡಿಸೈನ್ಸ್ ತುಂಬ ಇದೆ ಇದರಲ್ಲಿ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಒಂದು ಫೈವ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇರೋದು. ಈಗ ನಿಮ್ಮ ಹತ್ರ ನೋಡಿ, ಈ ಥರ ಐಟಮ್ ಇದೆ.
ಓಕೆ ಹ್ಞೂ
ಇದು ಕಮ್ಮಿ ಪ್ರೈಸು. ಈ ಥರನೇ ಬಜಾರಲ್ಲಿ ಸಿಕ್ಕತ್ತೆ.
ಹ್ಞೂ
ಆಮೇಲೆ ಕಮ್ಮಿ ಪ್ರೈಸ್ ಆಯಿತು, ಇದು ಆಯಿತು, ರೇಟ್ ಜಾಸ್ತಿ ಆಯ್ತು ಹೇಳ್ತಾರೆ ಕಸ್ಟಮರ್.
ಓಕೆ, ಇಲ್ಲ ಇದು ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಇದು ಎಲ್ಲ ತೌಸಂಡ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್. ಈ ಥರ ಎಲ್ಲ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಕೂಡ ಸಿಕ್ಕತ್ತೆ, ಫೈವ್ ಫಿಫ್ಟಿಗೆ ಕೂಡ ಸಿಕ್ಕತ್ತೆ ಈ ಥರ ಐಟಮು.
ಓಕೆ
ಅದು ಪ್ಯೂರ್ ಧರ್ಮಾವರಂ ಟಿಶ್ಯೂ ಅಂತ ಹೇಳೋದು.
ಹ್ಞೂ ಕಲೆಕ್ಷನ್ಸಾ?
ನೆಕ್ಸ್ಟ್ ಇರೋದು light weight chiffon chiffon georgette jacquard border ಇದೆ ನೋಡಿ.
ಹ್ಞೂ ಓಕೆ, ಇದು ಯೂನಿಫಾರ್ಮ್ ಕ್ವಾಂಟಿಟಿ ಸಿಗುತ್ತೆ, ಯೂನಿಫಾರ್ಮ್ ಕಲರ್ ರೇಂಜು.
ಫುಲ್ ಯೂನಿಫಾರ್ಮ್ ಕ್ವಾಂಟಿಟಿ ಸಿಕ್ಕತ್ತೆ
ಅದು ತುಂಬ ಜನ ಕಾಂಟ್ರಾಸ್ಟ್ ಕೆ ಕಾಂಬಿನೇಷನ್ಸಲ್ಲಿ ಕೇಳೋದಕ್ಕೆ ಕಾಂಟ್ರಾಸ್ಟ್ ಪ್ಯಾಟರ್ನಲ್ಲಿ ನಿಮಗೆ ಯೂನಿಫಾರ್ಮ್ ಪ್ಯಾಟರ್ನ್ಸ್.
ನೋಡಿ. ಇದು ಬ್ಲೌಸ್ ಬರುತ್ತೆ ಇದಕ್ಕೆ, ಗ್ರೀನ್ ಕಲರ್ ಬ್ಲೌಸ್.
ಹ್ಞೂ
ಇದು ನಿಮಗೆಲ್ಲ ಎರಡು ಸಾವಿರ ಪೀಸ್ ಬೇಕಂದ್ರೆ ರೆಡಿ ಕೊಡ್ತೀನಿ ನೋಡಿ.
ಹ್ಞೂ
ಇದೆಲ್ಲ uniform item,
okay
single colour, single designs.
ಹ್ಞೂ ರೇಂಜ್ ಸರ್ ಇದು?
ನೋಡಿ, ರೇಂಜ್ ಆಗುತ್ತೆ five sixty five rupees.
Five sixty five rupees.
Only five sixty five.
Quantity ಎಷ್ಟು ಬೇಕಾದರೂ ಸಿಗುತ್ತೆ.
Quantity ಎಷ್ಟು ಬೇಕಾ ಕೊಡ್ತೀನಿ.
ಓಕೆ.
ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ನೋಡೋಣ. ಇದು chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M, ಅದ್ರ ಪಕ್ಕದಲ್ಲಿ ಮಹೆ ಮಹಾವೀರ್ ಕ್ರಿಯೇಷನ್ ಅಂತ ಇದೆ ನೋಡಿ. ಸೇಮ್ ಅದ್ರ ಪಕ್ಕದಲ್ಲಿ ನಿಮಗೆ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇದೆ. So K S V complex ಒಳಗಡೆ ಹೋದರೆ ಫಸ್ಟ್ ಫ್ಲೋರಲ್ಲಿ ಶಾಪ್ ಬರುತ್ತೆ ಫ್ರೆಂಡ್ಸ್. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಈಸಿ ಲ್ಯಾಂಡ್ ಮಾರ್ಕ್. ಶಾಪ್ ಬಂದು ಮೇನ್ ರೋಡಲ್ಲಿ ಲೊಕೇಟ್ ಆಗಿದೆ. ಸೊ ನೀವು ಶಾಪ್ ವಿಸಿಟ್ ಮಾಡಬೇಕು ಅಂದರೆ ನೀವು ಮನೇಲೇ ಲೊಕೇಶನ್ ಒಂದ್ಸಾರಿ ನೋಡ್ಕೊಂಡು ಬನ್ನಿ, ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಥರ ಕಲೆಕ್ಷನ್ಸು ನಿಮಗೆ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ನೋಡೋಣ. ಇದು ಬಂದು chickpet ಅವೆನ್ಯೂ ರೋಡು. ಇಲ್ಲಿ ನಿಮಗೆ ಬಾಲಾಜಿ ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಪಕ್ಕದಲ್ಲಿ ಎಸ್ ವಿ ಎಸ್ ಕಾಂಪ್ಲೆಕ್ಸ್ ಅಂತ ಬರುತ್ತೆ ಫ್ರೆಂಡ್ಸ್. ಮೇಲೆ ಬೋರ್ಡ್ ಕೂಡ ಮೆನ್ಷನ್ ಮಾಡಿದ್ದಾರೆ ಪಿ ಎಮ್ ಟೆಕ್ಸ್ಟೈಲ್ ಅಂತ. ಮೇನ್ ರೋಡಲ್ಲೇ ಇದೆ, ಈಸಿ ಲ್ಯಾಂಡ್ ಮಾರ್ಕು, ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. One or two time location video ನೋಡಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಶಾಪ್ಗೆ ಯಾವ ಥರ ಬರಬೇಕಂತ. ಮತ್ತು ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಗೈಡ್ ಮಾಡ್ತಾರೆ.